ಅನಿತಾ ಮೇಡಮ್ ಅವರು ಈಗಿಂದ ನನ್ನ ಪರಿಚಯ ಇಲ್ಲ. ಸಾರಾ ಮಹೇಶ್ ಅವರು, ಅನಿತಾ ಮೇಡಮ್ ಅವರು ನನಗೆ ಭಾಳ ವರ್ಷದ ಒಂದೇ ಫ್ಯಾಮ್ಲಿ ಅಂತ ನಾವಿರೋದು, ಒಂದೇ ಫ್ಯಾಮ್ಲಿನೇ. ನಾನು ಅವ್ರ ಮನೆಗೆ ಒಂದ್ಸಲ ಹೋದಾಗ ಮನೇಲಿ ತಬಲಾ, ವೀಣೆ, ಮೃದಂಗ, ಅದು ದೇವ್ರ ಮಧ್ಯೆ ಅದನ್ನು ಇಟ್ಟಿದ್ರು ಅವರು. ಅವಾಗ ನಾ ಕೇಳಿದೆ, ಮೇಡಮ್ ನೀವು ಹಾ ನುಡಿಸ್ತೀರಾ ಅಥವಾ ಮ್ಯೂಸಿಕ್ ಅಂತ. ತುಂಬ ವರ್ಷದಿಂದ ಅವರು ಸಂಗೀತವನ್ನು ಅಭ್ಯಾಸ ಮಾಡಿರೋರು. ಕಾಲ ಅವಶ್ ಅವಕಾಶಗಳು ಹೊರಗಡೆ ಬರೋದಕ್ಕಾಗಿರಲಿಲ್ಲ. ಅಂದರೆ ಅವ್ರ ಯಜಮಾನರು ಬ್ಯುಸಿ, ಅವರು ಕೂಡ ಮನೆಯಲ್ಲಿ ಮಕ್ಕಳು, ಈಗ ಮಕ್ಕಳಿಬ್ಬರಿಗೆ ಮದುವೆ ಆಗಿದೆ, ದೊಡ್ಡವರಾಗಿದ್ದಾರೆ, ಬೆಳೆಸಿದ್ದಾರೆ, ಚೆನ್ನಾಗಿ ಓದಿಸಿದ್ದಾರೆ. ಈಗ ಅವರಿಗೆ ಸ್ವಲ್ಪ ಸಮಯ ಕೂಡ ಇದೆ. ಜೊತೆಗೆ ಅವರಲ್ಲಿರುವಂತಹ ಸಂಗೀತ ಏನಿದೆ, ಆ ಸರಸ್ವತಿ ಏನಿದೆ, ಅದನ್ನು ಈಗಲಾದರೂ ನೀವು ಅದನ್ನು ಹೊರಗಡೆ ತರೋ ಪ್ರಯತ್ನ ಮಾಡಿದ್ರಲ್ಲ ಮೇಡಮ್, ಗ್ರೇಟ್ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಮ್ಯೂಸಿಕ್ಕು ಅನ್ನೋದು ಬೇರೆ, ಅದು ಒಂದು ದೇವ್ರ ಸಮಾನ. ಅದರಲ್ಲೂ ಮೈಸೂರಿನವರು, ಮೈಸೂರು ಅಂದಮೇಲೆ ತವರು ಮ್ಯೂಸಿಕ್, ಅದನ್ನು ನೀವು ಹೊರಗಡೆ ತಂದಿದ್ರೆ.
ಕಲೆಯ ತವರು.
ಈಗಂತಲ್ಲ, ಸುಮಾರು ವರ್ಷಗಳಿಂದ ಈಗ ಅವರು ಹೊರಗಡೆ ಹಾಡು ಹೇಳ್ತಾ ಇದ್ದಾರೆ, ಫಿಲಮಲ್ಲೂ ಆಡ್ತಾ ಇದ್ದಾರೆ, ಜೊತೆಗೆ ಒಳ್ಳೊಳ್ಳೆ ಆಲ್ಬಮ್ ಮಾಡ್ತಾ ಇದ್ದಾರೆ. ನಿಮ್ಮದೇ ಓನ್ ಆಲ್ಬಮ್ ಏನದು, ಅನು ಸ ಅನು ಅನು ಸಾರಾ ಆಡಿಯೋ ಅದರಲ್ಲಿ ರಿಲೀಸ್ ಮಾಡಿದ್ದಾರೆ. ನನ್ನ ಹಾರೈಕೆ ಜೊತೆಗೆ ಇನ್ನೂ ಏನು ಹೇಳ್ತೀನಿ ಮೇಡಮ್, ಈ ಹಾಡು ಭಾಳ ಚೆನ್ನಾಗಿ ಅಭಿಮಾನ್ ರೈ ಅವ್ರು ಏನು, ಅವರು ತುಂಬ ದೊಡ್ಡ ಸಂಗೀತ ನಿರ್ದೇಶಕರು, is a keyboard player and ಎಲ್ಲ ನಮ್ಮ ಮ್ಯೂಸಿಷಿಯನ್ಸೇ ಇದ್ದಾರೆ. ಅಲ್ಲಿ ನೋಡಿದಾಗ ಸಂತೋಷ ಆಯಿತು. ಜೊತೆಗೆ ಸಾಹಿತ್ಯ ಕೂಡ ನಮ್ಮ ಗೌಸ್ಪೀರ್ ಅವರು, ಅವರು ಅಳಬ್ರೆ ನಮಗೆ. ಹಾಡು ಬಹಳ ಚೆನ್ನಾಗಿದೆ, ಸಾಹಿತ್ಯನೂ ಚೆನ್ನಾಗಿದೆ. ಅದು ಎರಡು ಲೈನ್ ತುಂಬ ನಿಮ್ಮ ಯಜಮಾನರಿಗೆ ಅನ್ವಯಿಸುತ್ತೆ ಅನ್ಸುತ್ತೆ. ನಿನ್ನ ಒಂದು ಆ ಪ್ರೋತ್ಸಾಹ, ನಿನ್ನ ನೋಡಬೇಕು ಅಂತ ಅವ್ರು ಅನ್ಕೊಳ್ತಾ ಇರೋದು. ಕೆಲಸ ಅಂತ ಬಂದಾಗ ಎಲ್ಲರೂ ಬ್ಯುಸಿ ಆಗ್ಬಿಟ್ಟಿರ್ತೀವಿ, ನಾವು ಅಷ್ಟೇ, ನೀವು ಅಷ್ಟೇ, ಎಲ್ಲರೂ ಅಷ್ಟೇ. ಮೊದಲು ನಾವು ಮದುವೆ ಆಗ್ತೀವೋ ಬಿಡ್ತೀವೋ, ನಮ್ಮ ಉದ್ದೇಶ ಏನಾಗಿರುತ್ತೆ ಅಂದರೆ ಹೆಂಗೆ ಜೀವನ ಮಾಡಬೇಕು, ಮಕ್ಕಳನ್ನ ಹೇಗೆ ಇಟ್ಕೋಬೇಕು, ಹೇಗೆ ಅವ್ರನ್ನ ಬೆಳೆಸ್ಬೇಕು ಅನ್ನೋ ಕಾರಣದಿಂದಲೇ ನಮ್ಮ ವಯಸ್ಸನ್ನ ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ. ಅದು ಏನು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬ ನಮ್ಮ ಅದರಲ್ಲೂ ನಮ್ಮ ಭಾರತೀಯರು ಭಾಳ ಸೆಂಟಿಮೆಂಟ್ ಆಗಿ ಮಕ್ಕಳನ್ನ ಬೆಳೆಸೋದ್ರಲ್ಲೇ ನಮ್ಮ ಜೀವನ ಎಲ್ಲ ಹೊರಟೋಗಿರ್ತದೆ. ಕಡೆಗೆ ತಿರುಗಿ ನೋಡಿದ್ರೆ ಎಲ್ಲ ಲಿಮಿಟಿಗೆ ಬಂದ್ಬಿಟ್ಟಿರುತ್ತೆ. ಊಟ ಆಗಲಿ, ಮತ್ತೆ ಆಗಲಿ, ನಿದ್ರೆ ಆಗಲಿ, ಪ್ರತಿಯೊಂದನ್ನು ಸರಿ ಆಗಲಿ. ಇಲ್ಲ ಇಲ್ಲ, ಪರವಾಗಿಲ್ಲ, ತೆಗಿಯಂಗಿಲ್ಲ ಒಂದ್ಸಲ. ಮೇಡಮ್ ತುಂಬ ಚೆನ್ನಾಗಿ ಹಾಡಿದ್ದಾರೆ. ನಿಮ್ಮ ಎಲ್ಲ ಚಿತ್ರಗೀತೆಗಳನ್ನ ನಾನು ಕೇಳಿದ್ದೀನಿ, ಆಲ್ಬಮ್ ಸಾಂಗ್ಸು ಕೂಡ ಕೇಳಿದ್ದೀನಿ. ಮುಂದಕ್ಕೂ ಕೂಡ ಇದಕ್ಕಿಂತಾಗಿ ಹಿಂದಿ ಈ ಥರ ಎಲ್ಲ ಆಲ್ಬಮ್ ಕಂಪನಿಗಳೇ ಇದ್ದಾವೆ. ನೀವು ಯೂಟ್ಯೂಬ್ ಅನ್ನೋದನ್ನ ಸೈಡ್ಗಿಟ್ಟು ನೀವು ದಯವಿಟ್ಟು ಒಂದು ಆಡಿಯೋ ಕಂಪನಿ ಓಪನ್ ಮಾಡಿ. ಏನು ಹೇಳ್ತೀರಾ ಸರ್? ದಯವಿಟ್ಟು ಮೈಸೂರಲ್ಲೇ ಓಪನ್ ಮಾಡಿ, ಸುಮಾರು ಸಿನಿಮಾಗಳನ್ನೂ ತಗೊಳ್ಳಿ. ಹೌದು, ಖಂಡಿತ ಹೇಳ್ತೀನಿ, ಯಾಕೆಂದ್ರೆ ನಿಮ್ಗೆ ಆ ಕೆಪಾಸಿಟಿನಿದೆ. ಬರೀ ಯೂಟ್ಯೂಬ್ಗೆ ನನ್ನ ಚಾನಲ್, ನನಗೋಸ್ಕರ ನನ್ನ ಚಾನಲ್ ಅಂತ ಮಾಡಬೇಡಿ. ಎಲ್ಲ ಸಿನಿಮಾಗಳನ್ನ ತಗೊಳ್ಳಿ. ನಮ್ಮ ನಮ್ಮ ಸಂಗೀತ ಏನಿದೆ, ನಮ್ಮ ಪ್ರಪಂಚ, ನಮ್ಮ ಸಿನಿಮಾಗೂ ಹೆಲ್ಪ್ ಆಗುತ್ತೆ, ಆಲ್ಬಮ್ಗೂ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ನೀವು ಮಾಡಿದಾಗ ಇದನ್ನ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡಿ ಅಂತ ನಾನು ಹೇಳೋದು.
ಈ ಗೀತೆಯ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯ?
ಒಂದು ಇಂಪಾದ ಸ್ವರ ಸಂಯೋಜನೆ ಮಾಡಿದ್ದೀರಾ ಅಭಿಮಾನ್ ರಾಯ್ ಅವರೇ. ನಿಮ್ಮ ಮೊದಲಿಂದ ಹಳೆ ಹಾಡುಗಳೆಲ್ಲ ಕೇಳಿದ್ದೀನಿ, ಮಾಡಿದ ಹಾಡುಗಳನ್ನೆಲ್ಲ ಕೇಳಿದ್ದೀನಿ. ಹಾಗಾಗಿ ನಿಮ್ಮಲ್ಲಿ ಆ ಒಂದು ಮಾಧುರ್ಯ, ಅದೊಂದು ಶಕ್ತಿ ನಿಮ್ಮಲ್ಲಿದೆ. ಹಾಗೆಯೇ ಆ ಒಂದು ಇಂಪಾದ ಹಾಡನ್ನು ಹಾಡಬೇಕಾದ್ರೆ ನುರಿತವರೇ ಹಾಡಬೇಕು. ಹಾಗಾಗಿ ಅನಿತಾ ಮೇಡಮ್ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಮೇಡಮ್ ತುಂಬಾ ಚೆನ್ನಾಗಿ ಹಾಡಿದಿರಮ್ಮ. ಆ ಗಮಕಗಳು ಮತ್ತೆ ಭಾವ ಇದು ಅದರದ್ದು ಎಲ್ಲ ಚೆನ್ನಾಗಿ ನೀವು ಕೊಟ್ಟಿದ್ದೀರಾ. ಏನಾಗಿದೆ ನನಗೇನಾಗಿದೆ ಅನ್ನೋದು ಆ, ಕೇಳಿದವರಿಗೆ ಖುಷಿಯಾಗಿದೆ, ನನಗೆ ಖುಷಿಯಾಗಿದೆ ಅಂತ ಯಾರು ಕೇಳಿ ಎಲ್ಲರಿಗೂ ಖುಷಿ ಆಗುತ್ತೆ. ಗೌಸ್ಪೀರ್ ಅವರು ತುಂಬಾ ಚೆನ್ನಾಗಿ ಸಾಹಿತ್ಯ ಬರೆದಿದ್ದಾರೆ. ನಿಮ್ಮ ಧ್ವನಿ ಇದಕ್ಕೆ ತುಂಬಾ ಸೂಕ್ತವಾಗಿ ಹೊಂದಾಣಿಕೆ ಆಗಿದೆ. ಹಾಗೆಯೇ ಈ ಅನುಸಾರ ಹೆಸರು ಚೆನ್ನಾಗಿದೆ, ಅನುಸಾರ, ಆ ಮಾತಿನ ಅನುಸಾರ, ಅದರ ಅನುಸಾರ ಅನ್ನೋ ಥರ. ಆಮೇಲೆ ಇವರ ಹೆಸರು ಈಗ ಪತಿ ದೇವರ ಹೆಸರು ಕೂಡ ಅನುಸಾರ, ಎರಡು ಸೇರಿ ಚೆನ್ನಾಗಿದೆ. ಆ ಕಂಪನಿ ಹೆಸರು ಚೆನ್ನಾಗಿದೆ. ಹಾಗೆ ನೀವು ನೀವು ಕೂಡ ನನಗೆ ಕೆಲಸ ಕೊಟ್ಟಿದ್ದೀರಿ, ಎರಡು ಆಲ್ಬಮ್ ನಾನು ಕೂಡ ಮಾಡಿದ್ದೀನಿ. ಆಮೇಲೆ ತುಂಬಾ ಎಲ್ಲರಿಗೂ ಪ್ರೋತ್ಸಾಹ ಕೊಡುವಂತ ಸ್ವಭಾವ ಅನಿತಾ ಅವ್ರದ್ದು. ಜೊತೆಗೆ ತುಂಬಾ ಡೌನ್ ಟು ಅರ್ತ್ ಇವರ ಸ್ವಭಾವ. ಇವರ ಇದು ಇದರಲ್ಲಿ ಸ್ಟೇಟಸ್ ಅಲ್ಲಿ ಇವ್ರು ಹೆಂಗೋ ಇದು ಎಲ್ಲ ತೋರಿಸ್ಬೋದಾಗಿತ್ತು, ಅದು ಅದೇ ಏನಿಲ್ಲ, ಬಹಳ ಸೀದಾ ಸಾದಾ ಹಾಗೆ ಯಾವಾಗಲೂ ಇರ್ತಾರೆ. ಹಾಗಾಗಿ ನಿಮಗೆ ನಾವೆಲ್ಲರೂ ಯಾವಾಗಲೂ ಶುಭ ಕೋರ್ತೀವಿ. ನಿಮ್ಮ ಎಲ್ಲ ಕೆಲಸಗಳಲ್ಲೂ ಕೂಡ ಯಶಸ್ಸು ಕಾಣಲಿ ಕಾಣಿ. ಹಾಗೆಯೇ ನಿಮ್ಮ ಮತ್ತಷ್ಟು ಆಲ್ಬಮ್ಗಳು, ಮತ್ತಷ್ಟು ಹಾಡುಗಳು ಬರಲಿ, ಅವೆಲ್ಲವೂ ಜನಪ್ರಿಯ ಆಗಲಿ ಅಂತ ನಾನು ಶುಭ ಕೋರ್ತೀನಿ. ಅಭಿಮಾನ್, ನಿಮಗೂ ಕೂಡ ನಾನು ಶುಭ ಕೋರ್ತೀನಿ. ಒಳ್ಳೆ ಹಾಡು ಮಾಡಿದಿರಿ, ಮುಂದೆ ಮಾಡ್ತಾ ಇರಿ. ಇನ್ನೊಂದೇನೋ ಸಾಹಸ ಮಾಡಿದಿರಿ ನೀವು, ಐವತ್ತು ಭಾಷೆಯಲ್ಲಿ ಏನೋ ಮಾಡಿ, ಮೂವತ್ನಾಲ್ಕು ಭಾಷೆಯಲ್ಲಿ. ಅದು ನಿಜಕ್ಕೂ ಅದನ್ನ ನೆನ್ಸ್ಕೊಂಡ್ರೆ ಜುಮ್ ಅನ್ಸುತ್ತೆ, ಕಷ್ಟ ಇದೆ, ಅದೆಲ್ಲ ಮಾಡಿದ್ದಾರೆ ಅವರು. ಹಾಗಾಗಿ ನಿಮ್ಮ ಈ ಒಂದು ಮ್ಯೂಸಿಕ್ ಅನ್ನೋ ಒಂದು ಇದೆಯಲ್ಲ, ಅದು ಎಲ್ಲರಿಗೂ ಟಾನಿಕ್, ಅದು ಎಲ್ಲ ಚಿಂತೆ ಮರೆಸುವಂಥದ್ದು. ಮತ್ತೆ ನಮಗೊಂದು ಯಾವುದೇ ಒಂದು ನೋವಾದಾಗ ಒಂದು ಹಾಡು ಕೇಳಿದಾಗ ಖುಷಿ ಆಗುತ್ತೆ. ಹಾಗಾಗಿ ಇಂಥ ಒಂದು ಒಳ್ಳೆ ಹಾಡು ಎಲ್ಲರಿಗೂ ತಲುಪಲಿ, ಒಳ್ಳೇದಾಗ್ಲಮ್ಮ. God bless.
Sir.
ಅನ್ಸಿದ್ದು ಯಾವಾಗ, ಯಾವ ಫೀಲ್ಡಿಂದ ಸ್ಟಾರ್ಟ್ ಮಾಡಿದ್ರೆ ನೀವು?
ಅದು ಸರ್ ನನಗೆ ತುಂಬಾ ಚಿಕ್ಕ ವಯಸ್ಸಿನ ಆಸೆ, ಅದು ಕನಸು. ಅದು ನನಗೆ ಸ್ಕೂಲ್ ಟೈಮ್ಸಲ್ಲೆಲ್ಲ ಕಾಂಪಿಟೇಷನ್ಸ್ಗೆಲ್ಲ ಹೋಗ್ತಾ ಇದ್ದೆ, ಪ್ರೈಸಸ್ ಬರ್ತಾ ಇತ್ತು. ಬಟ್ ಸಿಂಗರ್ ಆಗಬೇಕು ಅಂತ ನನಗೆ ಈಗ ಅನ್ಸಿದ್ದು, ಪ್ಲೇ ಬ್ಯಾಕ್ ಸಿಂಗರ್ ಆಗಬೇಕು ಅಂತ. ಆ, ಅದಕ್ಕೋಸ್ಕರ ಅಂದ್ರೆ ಬಟ್ ಮದ್ವೆ, ಮಕ್ಕಳು, ಮನೆ, ಸಂಸಾರ, ಜಂಜಾಟ ಅದ್ರಲ್ಲಿ ಕಳೆದೋಯ್ತು.
ನಾನು ಹೇಳ್ದೆ, ಕರೆಕ್ಟಾಗಿ ಹೇಳಿದ್ದೀನಿ.
ಅವಾಗ ಯೋಚನೆ ಮಾಡಕ್ಕೂ ಆಗಿರ್ಲಿಲ್ಲ. ಬಟ್ ಇವಾಗ ಒಂದ್ ನಂದು ಅಂತ ಒಂದು ಸ್ಪೇಸ್ ಇದೆ ಸರ್, ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ತಾ ಇದ್ದೀನಿ.
ನಿಮ್ಮ ಮನೆಯವರು ನೀವು ಹಾಡ್ತಿರೋದು ವಿಚಾರದಾಗ ಡಿಸ್ಕಷನ್ ಆದಾಗ ಏನು ಏನಂತ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ? ಯಾವ ರೀತಿ ನಿಮಗೆ ಪ್ರೋತ್ಸಾಹ ನೀಡ್ತಾರೆ?
ಇಲ್ಲ, ಅವ್ರಿಗೆ ತುಂಬಾ ಖುಷಿ ಇದೆ ಸರ್ ಅವ್ರಿಗೆ. ಆ, ಇಲ್ಲ ನೀನ್ ಮಾಡಿ, ಇವಾಗ ನಿನಗೆ ಟೈಮ್ ಇದೆ, ಯೂಸ್ ಮಾಡ್ಕೋ, ಐಡಲ್ ಆಗಿ ಮನೇಲಿ ಇರ್ಬೇಡ ಅಂತೆಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ ಸರ್. ಇವಾಗೆಲ್ಲ ಅವರೇನೆ ಇದಕ್ಕೆಲ್ಲ ಸಪೋರ್ಟ್ ಮಾಡಿರೋದು, ಪ್ರೆಸ್ ಮೀಟ್ ಮಾಡಕ್ಕೆ ಸಾಧು ಅಣ್ಣನೆಲ್ಲ ಕಳಿಸ್ಕೊಟ್ಟಿರೋದು ಎಲ್ಲ ಅವರೇನೆ ಸರ್.
ನೀವು ಅವ್ರ ಜೊತೆ ಆ, ಸ್ವಲ್ಪ ಸಮಯ ಕಳಿಬೇಕಾದ್ರೆ ಅವ್ರ ಜೊತೆ ಹಾಡಿರೋದಿದೆಯಾ ಹಾಡು?
ಯಾರ ಜೊತೆ
ನಿಮ್ಮ ಯಜಮಾನ್ರ ಮುಂದೆಗಡೆ ಯಜಮಾನ್ರ ಮುಂದೆ ಕುಂತು ಹಾಡಿರೋದಿದೆಯಾ ಅಂತ.
ಹಾಡ್ತಾನೆ ಇರ್ತೀನಿ ಸರ್ ನಾನು, ಯಾವಾಗ್ಲೂ ಹಾಡ್ತಾನೆ ಇರ್ತೀನಿ.
ಈಗ ಸಾಧು ಅವರು ಹೇಳಿದ್ರು, ಒಂದು ಆ- ಒಂದು ಆಡಿಯೋ ಕಂಪ್ನಿನೇ ಶುರು ಮಾಡಿ ಅಂತ ಹೇಳಿದ್ರು. ಆ ಥರದ್ದೇನೋ ಆಲೋಚನೆ ಇದೆಯಾ ತಮಗೆ ಏನಾದ್ರು?
ಅಣ್ಣ ಒಂದು ಆಲ್ಬಮ್ ಸಾಂಗ್ ಮಾಡ್ಕೊಡ್ಬೇಕು ನನಗೆ.
ಆಲ್ಬಮ್ ಸಾಂಗ್ ನಾನು ಮಾಡ್ತೀನಿ.
ಆಡಿಯೋ ಕಂಪ್ನಿ ಬಗ್ಗೆ ಹೇಳ್ತಾರೆ.
ಆಡಿಯೋ ಕಂಪನಿಗಳು ನಮ್ಮ ಕರ್ನಾಟಕದಲ್ಲಿ ಸಿನಿಮಾಗಾಗಲಿ ಮತ್ತೊಂದಕ್ಕಾಗಲಿ ಬಹಳ ವಿರಳ, ಇಲ್ಲವೇ ಇಲ್ಲ. ಇದ್ರೂ ಕೂಡ ಈ ಸಾಮಾನ್ಯ ಮಧ್ಯವರ್ಗದವ್ರದ್ದಾಗಲಿ, ಈ ಇಂಟ್ರೆಸ್ಟ್ ತಗೊಂಡು ಹಾಡುಗಳನ್ನ ಮಾಡೋದಾಗ್ಲಿ, ಈ ಸಣ್ಣ ಪುಟ್ಟ ಸಿನಿಮಾಗಳು ಅಥವಾ ಒಂದು ಸಿನಿಮಾಗಳನ್ನ ತಗೊಳ್ಳೋಂಥ ಆಡಿಯೋ ಕಂಪನಿಗಳು ಖಂಡಿತ ಇಲ್ಲ. ಅವರೆಲ್ಲ ಆಕಾಶದಲ್ಲಿದ್ದಾರೆ, ಆಕಾಶಕ್ಕೆ ಹೋಗ್ಬಿಟ್ಟಿದ್ದಾರೆ, ಅವ್ರು ಕೆಳಗೆ ಬರಲ್ಲ. ನೀವು ಒಂದು ಆಡಿಯೋ ಕಂಪನಿ ಅಂತ ಮಾಡಿದಾಗ ನಮ್ಮ ಎಲ್ಲ ಸಿನಿಮಾಗಳಿಗೆ ಒಂದು ಜೀ ಒಂದು ಜೀವನ ಅನ್ನೋದಕ್ಕಿಂತ ಒಂದು ಜೀವ ಬರುತ್ತೆ ಅಂತ.
ಅಂದ್ರೆ ನಿಮ್ಗೆ ಆಸಕ್ತಿ ಇದೆ, ಜೊತೆಗೆ ನಿಮ್ಗೆ ಶಕ್ತಿನೂ ಇದೆ, ನಿಮ್ಗೆ ಎರಡೂನು ಮಾಡ್ಬೋದು ಅಂತ ನಾನು ಹೇಳೋದು.
ಶಕ್ತಿ ಇದೆ, ಕರೆಕ್ಟಾಗಿ ಹೇಳಿದ್ರು.
ಇಲ್ಲ, ಖಂಡಿತ ಸಾಧು ಅಣ್ಣ ಹೇಳಿ ನಮ್ಮ ಮನೆಯವ್ರಿಗೆ ಒಪ್ಸಿ ಅವರು ಹ್ಞೂ ಅಂದ್ರೆ ನಂದೇನು.
ನಾನು ಒಪ್ಸೋ ಜವಾಬ್ದಾರಿ ನಂದು.
ಸರ್, ಸಂಗೀತ ಅಂತ ಅಂದ್ರೆ ನಾನು ಬರೀ ಮೂರ್ ಮೂರ್ ದಿನ ಹೋಗೋದು ಬಿಟ್ಬಿಡೋದು ಆ ತರ. ಎದುರುಗಡೆ ಮನೆ ಆಂಟಿ ಹೋಗ್ತಿದ್ರು ಅಂತ ಅವ್ರ ಜೊತೆ ಹೋಗ್ತಿದ್ದೆ ನಾನು ಅವಾಗ ಸ್ಕೂಲ್ ಡೇಸ್ ಅಲ್ಲಿ. ಮೂರ್ ದಿವಸ ಹೋಗೋದು ಬೋರು ಕ್ಲಾಸಿಕಲ್ ಅಂತ ಬಿಟ್ಬಿಡ್ತಿದ್ದೆ. ಈಗ ನಮ್ಮ ಮನೆಯವ್ರಿಗೆ ಕ್ಯಾಂಪೇನ್ ಮಾಡಕ್ಕೆ ಎಲೆಕ್ಷನ್ ಟೈಮಲ್ಲಿ ಹೋಗ್ಬೇಕಲ್ಲ, ಅವಾಗ ಸಂಗೀತ ಸ್ಟಾರ್ಟ್ ಮಾಡಿದೆ. ರಂಜಿನಿ ಮೇಡಮ್ ಅಂತ ಆ ನಮ್ ಮೇಡಮ್ ಹೆಸರು. ಅವಾಗ ಕಷ್ಟಪಟ್ಟು ಹೋಗ್ತಿದ್ದೆ ಅಂತೂ ಮನೆಗೇನೆ ಹೋಗ್ತಿದ್ದೆ ಅವ್ರ ಮನೆಗೆ. ಈ ಕ್ಯಾಂಪೇನ್ ಎಲ್ಲ ಬರುತ್ತಲ್ಲ ಅಣ್ಣ, ಅವಾಗ ಬಿಟ್ಬಿಡೋದು. ಆಗ್ಬಿಟ್ರೆ ಆರ್ ತಿಂಗಳು ಒಂದ್ ವರ್ಷ ಫುಲ್ ಗ್ಯಾಪ್ ಆಗ್ಬಿಡ್ತಿತ್ತು. ಸೊ ಹಂಗಾಗಿ ಹಂಗು ಹಿಂಗು ಜೂನಿಯರ್ ಮುಗಿಸ್ಕೊಂಡಿದೀನಿ ಸರ್.
ಅವರೆಲ್ಲ ಸ್ನೇಹಿತರ ಜೊತೆನೆ, ಸ್ನೇಹಿತರ ಜೊತೆ ಹಾಗೆ ಮ್ಯೂಸಿಕ್.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರೋರು, ವೇದಿಕೆ ಮುಂದೆ ಇರೋರು, ಹಿರಿಯರು ಕಿರಿಯರು ಎಲ್ರಿಗೂ ನಮಸ್ಕಾರ. ನಾನು ತುಂಬ ದಿನ ಆಯಿತು ಪ್ರೆಸ್ ಮೀಟಿಗೆ ಬಂದು. ಸೊ ಹಂಗಾಗಿ ನಮ್ಮ ಪ್ರೆಸ್ ಅವರು ತುಂಬ ಜನ ಹೇಳ್ತಾ ಇದ್ರು, ಸಖತ್ ಸ್ಮಾರ್ಟ್ ಆಗ್ಬಿಟ್ಟಿದ್ದೀರ ಅಂತ. ಒಂದು ಹದಿನೈದು ಕೆ ಜಿ ಕಮ್ಮಿ ಆಗಿದ್ದೀನಿ. ಫಸ್ಟು ನಾನು ಈ ಹಾಡು ಬಗ್ಗೆ ಒಂದು ಹಾಡು ನೋಡ್ತಾ ಇದ್ದಂಗೆ ನಮ್ಮ ನನ್ನ ಪಕ್ಕದಲ್ಲಿ ಅಲ್ಲಿ ಮುಂದೆ ಕೂತಿದ್ದೆ, ಹಿಂದ್ಗಡೆ ಪ್ರೆಸ್ ನಮ್ಮ ಆ, ಹಿರಿಯರಿಂದ ಮತ್ತೆ ನಮ್ಮ ಸ್ನೇಹಿತರು, ನನ್ನ ತುಂಬಾ ಸ್ನೇಹಿತರಿಂದ ಒಂದು ಕಾಂಪ್ಲಿಮೆಂಟ್ ಹಂಗೆ ಎಸೆದ್ರು, ತೆಗೆದಂಗೆ ಎಸೆದ್ರು. ಸರ್ ಹಂಗೆ ಸ್ವಲ್ಪ ಜೋರಾಗಿ ಹೇಳಿ ಸರ್, ಇಲ್ಲಿರೋರಿಗೆಲ್ಲ ಖುಷಿ ಆಗುತ್ತೆ.
ನೀವ್ ಹೇಳಿ, ನೀವ್ ಹೇಳಿ.
ಸೊ ವಾಸು ಸರ್ ಮತ್ತೆ ನಮ್ಮ ಜಗ್ಗಿ ಅವ್ರು ಹೇಳಿದ್ರು, ಸರ್ ಇದು ನಿಂಗೆ ಸಿನಿಮಾಗೆ ತಗೊಂಡೋಗ್ಬಿಟ್ಟು ಹಂಗೆ ಇಟ್ಬಿಡಿ ಇದನ್ನ, ಸಾಂಗ್ನ ತುಂಬಾ ಚೆನ್ನಾಗಿದೆ ಅಂತ.
ಅವ್ರ ವಾಯ್ಸಲ್ಲಿ
ಅದೇ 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 ಅದನ್ನೇ ಹೇಳಿದ್ದು, ಹಿಂಗೆ ಅಂದ್ರೆ ಏನು ಮಾಡಬೇಡಿ ಅಂತ,
ಅದೇ ಅವ್ರ ವಾಯ್ಸ್, ಅವ್ರ ವಾಯ್ಸಿಂದ ಅದೇ ಬಳಸ್ಕೊಳ್ಳಿ ಅಂತ.
ಹಾ ಬೆಸ್ಟ್.
ಆಸ್ it is ಹಂಗೆ ಇಟ್ಬಿಡಿ, ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ ಅಂತ.
ಅಲ್ಲ, ಇದು ಆ ಹೊರಗಡೆ ಬಂದ ತಕ್ಷಣ ಸುಮಾರು ಪ್ರೊಡ್ಯೂಸರ್ಸ್ಗೆ ಈ ಹಾಡು ತಲುಪತ್ತೆ. ನನಗನ್ಸಿದ್ದು ನೀವು ಮಾತಾಡೋದಕ್ಕೆ ಏನು ಮಾತಾಡಿದ್ರು ಅದು ಆಗುತ್ತೆ ಅಂತ. ಖಂಡಿತವಾಗಿ ಹಾಡನ್ನ ಬಳಸ್ಕೊಂತಾರೆ.
ಸೊ ಅಂದ್ರೆ ಈಗ ಜನರಲ್ ಪ್ರೆಸ್ ಅಂತಂದ್ರೇನೆ ನಮ್ಗೆ ಇವಾಗ ಅಂದ್ರೆ ಎಲ್ಲಿ ತಪ್ಪುಗಳಿರುತ್ತೋ ಅದನ್ನ ಹುಡುಕಿ ಹೇಳುವಂತವ್ರು. ಸೊ ಅದು ಖಂಡಿತ ನಿಜ ಕೂಡ. ಸೊ ಅಂತವ್ರೆ ಫಸ್ಟ್ ನೋಟ್ ಅಲ್ಲಿ ಹಿಂಗ್ ಹೇಳಿದ್ರು ಅನ್ನೋದು ಅದು ತುಂಬಾ biggest compliment sir, thank you very much. ಆಮೇಲೆ ಮುಖ್ಯವಾಗಿ ಏನಂತಂದ್ರೆ ಮೊದ್ಲಿಂದಾನು ಇವ್ರು ಹೇಳ್ದಂಗೆ ನೀವು ಹೇಳ್ದಂಗೆ ನಂದು ಎಲ್ಲಾ ಹಾಡುಗಳು ಏನೇ ಮಾಡಿರ್ಲಿ, ನಾನು ಒಂಥರ ಅಂದ್ರೆ ಬ್ಯಾಕ್ ಗ್ರೌಂಡ್ ಇಲ್ದೇನೆ ಬಂದಂತ ಹುಡುಗ, ಒಂದು ಹಳ್ಳಿ ಹುಡುಗ, ನನ್ನ ಪಾಡಿಗೆ ನಾನು ಸಿಕ್ಕಿದ್ದ ಅವಕಾಶಗಳನ್ನ ನಾನು ಬಾಡ್ಕೊಂಡ್ ಬಂದಿರೋದ್ರಿಂದ ಇಬ್ಬರು ನನಗೆ ತುಂಬಾ ಗಾಡ್ ಫಾದರ್ಸ್ ಅಂತ ಹೇಳೋದು ಇಬ್ಬರನ್ನೇ, ಒಂದು ಆಡಿಯನ್ಸ್, ಒಂದು ಪ್ರೆಸ್ ಅವ್ರು. ಪ್ರೆಸ್ ಅವ್ರು ಯಾವತ್ತೂ ನನ್ನ ಹಾಡುಗಳನ್ನ ಬರೀತಿದ್ರು ಕೆಲವು ಸಿನಿಮಾಗಳಲ್ಲಿ, ಇವ್ರು ಮಾಡಿರೋ ಒಳ್ಳೆ ಕೆಲಸ ಅಭಿಮಾನ್ ಏನ್ ಹಾಕೊಂಡಿರೋದು ಅಂತ. ಅಂದ್ರೆ ಯಾವತ್ತು ಸಿನಿಮಾದೊಳಗೆ ಯಾವುದೇ ಸಿನಿಮಾ ನಾನು ಮಾಡಿದ್ರು ನನ್ನ ಕೆಲಸದಲ್ಲಿ ನಾನು ಮೋಸ ಮಾಡಿಲ್ಲ, ನಾನು ತುಂಬಾ ಹಾನೆಸ್ಟ್ ಆಗಿ ಮಾಡಿದೀನಿ. ಆ, ಅಂದ್ರೆ ಅದು ಕಷ್ಟ ಆ ಥರ ಏನಿಲ್ಲ, ಇಷ್ಟಪಟ್ಟೆ ಮಾಡೋದು. ಸೊ ಅದನ್ನ ನೀವು ಎತ್ತಿ ಯಾವಾಗ್ಲೂ ತೋರಿಸ್ಕೊಂಡು ಬಂದಿದ್ದೀರ ಅಂದ್ರೆ ಇವತ್ತರೆಗೂ ನಾನು ಇದು ಟ್ವೆಂಟಿ ಫೋರ್ತ್ ಇಯರ್ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು, ಸೊ ಬರೋ ವರ್ಷ ಇಪ್ಪತ್ತೈದು ವರ್ಷ ಆಗುತ್ತೆ, ಆಲ್ಮೋಸ್ಟ್ ಒಂದು ನಲ್ವತ್ತು ಸಿನಿಮಾ ಮಾಡಿರ್ಬೋದು. ಸೊ ಎಲ್ಲಾ ಸಿನಿಮಾಗಳಲ್ಲೂ ಹಿಟ್ಟಾಡುಗಳು ಬರೋದಕ್ಕೆ ನಾನು ಏನೇ ಕೆಲಸ ಮಾಡಿದ್ರು ಕೂಡ ನಿಮ್ಮ ಪ್ರೋತ್ಸಾಹ ಇರ್ಬೋದು, ನಮ್ಮ ಆಡಿಯನ್ಸ್ ಅದನ್ನ ಅಷ್ಟೇ ಇಷ್ಟಪಟ್ಟು ಇವತ್ತು ಟ್ರೆಂಡಿಂಗ್ ಇಟ್ಟಿದ್ದಾರೆ ಎಲ್ಲ ಹಾಡುಗಳನ್ನ, ಅದೊಂದು ಖುಷಿ.